Hi friends, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ನಾನು ಬೆಳಗ್ಗೆನೇ ಪೂಜೆ ಮಾಡಿ ಸಮಾಧಿಗೆಲ್ಲ ಹೋಗ್ತೀವಿ. ನಮ್ಮ ಕಡೆ ಎಲ್ಲ ಈ ಥರನೇ ಮಾಡೋದು. ಆದರೆ ಈ ಸರಿ ನಾವು ಯುಗಾದಿ ಹಬ್ಬನ ಜೋರಾಗಿ ಆಚರಣೆ ಮಾಡ್ತಾಯಿಲ್ಲ, ತುಂಬ ಸಿಂಪಲಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಯಾಕಂದರೆ ನಮ್ಮ ಭಾವ ತೀರ್ಕೊಂಡಿದ್ರಲ್ಲ, ಅದಕ್ಕೆ ಒಂದು ವರ್ಷವರೆಗೂ ಯಾವುದೂ ಹಬ್ಬಗಳು ಮಾಡಬಾರ್ದು ಅಂತ. ಆದರೆ ನಾವು ಈ ಸರಿ ತುಂಬ ಸಿಂಪಲ್ಲಾಗೇ ಮನೆಯಲ್ಲಿ ಪೂಜೆ ಅಷ್ಟೇ ಮಾಡಿದ್ದೀವಿ. ಹಾಗೆ ಸಮಾಧಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಬರ್ತೀವಿ. ಅದಕ್ಕೂ ಮುಂಚೆ ನಾಗರಕಲ್ಲಿಗೆ ಪೂಜೆ ಮಾಡ್ತಾಯಿದ್ವಿ. ಅಂದರೆ ಅಶ್ವತ್ಥಕಟ್ಟೆ ನಾಗರಕಲ್ಲು ಇರುತ್ತಲ್ಲ, ಅದಕ್ಕೆ ಪೂಜೆ ಮಾಡ್ತಾಯಿದ್ವಿ. ಆದರೆ ನಾವು ಈ ಸರಿ ಹಬ್ಬ ಮಾಡೋ ಆಗಿಲ್ವಲ್ಲ, ಅದಕ್ಕೆ ಅಲ್ಲಿ ಹೋಗ್ತಾಯಿಲ್ಲ, ಬರೀ ಸಮಾಧಿಗಷ್ಟೇ ಪೂಜೆ ಮಾಡ್ತಾಯಿದ್ದೀವಿ. ನೋಡಿ, ಇದು ಬಂದು ನಮ್ಮ ಅಜ್ಜಿ ತಾತರ ಸಮಾಧಿ ಇದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಒಂದೊಂದು ಕಡೆ ಮಾರ್ನಮಿಗೆ ಮಾಡ್ತಾರೆ, ಒಬ್ಬೊಬ್ಬರು ಶಿವರಾತ್ರಿಗೆ ಮಾಡ್ತಾರೆ, ಹಾಗೆ ಒಬ್ಬೊಬ್ಬರು ಗೌರಿ ಹಬ್ಬಕ್ಕೂ ಮಾಡ್ತಾರಂತೆ. ನಮ್ಮ ಕಡೆ ಯುಗಾದಿ ಹಬ್ಬಕ್ಕೆ ಮಾಡ್ತೀವಿ. ಹಾಗೆ ಮಹಾಲಯ ಅಮಾವಾಸ್ಯೆ ಬರುತ್ತಲ್ಲ, ಆ ಟೈಮಲ್ಲಿ ಮಾಡ್ತೀವಿ ಸಮಾಧಿಗಳಿಗೆಲ್ಲ. ಹಾಗೆ ನಾವು ಈ ಸರಿ ಇಲ್ಲಿ ಸಮಾಧಿಗೆಲ್ಲ ಪೂಜೆ ಮಾಡಿ, ಮನೆಯಲ್ಲೆಲ್ಲ ಪೂಜೆ ಮಾಡಿ ನಾವಿವತ್ತು ಅಮ್ಮನ ಮನೆಗೆ ಹೋಗ್ತಾಯಿದ್ದೀವಿ ಯುಗಾದಿ ಹಬ್ಬಕ್ಕೆ. ಅಮ್ಮನ ಮನೆಯಲ್ಲಿ ಕೂಡ ಇದೇ ಥರನೇ ಆಚರಿಸ್ತಾರೆ. ಎಲ್ಲ ದೇವಸ್ಥಾನಗಳಿಗೂ ಪೂಜೆ ಕೊಡ್ತಾರೆ. ಅವರು ಕೂಡ ನಾಗರಕಲ್ಗೂ ಪೂಜೆ ಮಾಡ್ತಾರೆ. ಸಮಾಧಿಗಳಿಗೆ, ನಾಗರಕಲ್ಲಿಗೆ, ದೇವಸ್ಥಾನಗಳಿಗೆಲ್ಲ ಪೂಜೆ ಕೊಟ್ಟು ಪೂಜೆ ಮಾಡಿಸ್ಕೊಬರ್ತಾರೆ ಯುಗಾದಿ ಹಬ್ಬಕ್ಕೆ. ಆ ಕಡೆ ಎಲ್ಲ ಈ ಥರ ಮಾಡ್ತಾರೆ. ಫ್ರೆಂಡ್ಸ್, ಈಗ ನಾವು ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿ ಜಾಸ್ತಿ ವೀಡಿಯೋಸ್ ಮಾಡಿಲ್ಲ, ನಮ್ಮ ಮಕ್ಕಳು ಮಾಡಿರೋದು. ಯಾಕಂದರೆ ಬೆಳಗ್ಗೆನ ತುಂಬ ಕೆಲಸ ಇತ್ತು, ಒಬ್ಬಟ್ಟು ಮಾಡೋ ಬ್ಯುಸಿಯಲ್ಲಿ ಅಷ್ಟೊಂದು ವೀಡಿಯೋಸ್ ಕೂಡ ಮಾಡಿಲ್ಲ.
ಹಪ್ಳಗಳು ರೆಡಿ ಆಗ್ತಾ ಇದೆ.
ನಮ್ಮ ಮಕ್ಕಳು ಎಷ್ಟು ವೀಡಿಯೋ ಮಾಡಿದಾರೋ ಅಷ್ಟನ್ನು ಮಾತ್ರ ಹಾಕ್ತಾಯಿದ್ದೀನಿ. ಇವರು ನಮ್ಮಮ್ಮ. ನೋಡಿ, ಒಬ್ಬಟ್ಟು ಸುಟ್ಕೊಟ್ಬಿಡಿ ಅಂತ ಹೇಳಿದ್ರು. ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾರೆ ಒಬ್ಬಟ್ಟುಗೆಲ್ಲನೂ. ಮತ್ತು ಅನ್ನ ಸಾಂಬಾರು ಪಲ್ಯಗಳೆಲ್ಲ ರೆಡಿಯಾಗಿದೆ. ಬರೀ ಒಬ್ಬಟ್ಟು ಮಾತ್ರ ನೀವು ಸುಟ್ಕೊಟ್ಬಿಡ್ರಿ ಅಂತ ಹೇಳಿದ್ರು. ಅದಕ್ಕೆ ನಾನು ಎಲ್ಲ ತಟ್ಟಿ ಕೊಡ್ತಾಯಿದ್ದೀನಿ. ನನ್ನ ಮಗಳು ಸುಡ್ತಾಯಿದ್ಲು. ಇದು ಬಂದು ತಮ್ಮನ ಹೆಂಡ್ತಿ ದೇವ್ರ ಮನೆಗೆಲ್ಲ ಪೂಜೆ ಮಾಡಿದ್ದಾಳೆ. ಪೂಜೆ ಎಲ್ಲ ಆಯಿತು, ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕು. ಫ್ರೆಂಡ್ಸ್, ಇವತ್ತು ನಮ್ಮ ಚಿನ್ನಿ ಇಲ್ಲ ಮನೆಯಲ್ಲಿ, ಅವಳು ಅವ್ರ ಅಜ್ಜಿ ಊರಿಗೆ ಹೋಗಿದ್ದಾಳೆ. ಅವಳಿಲ್ಲ ಅಂದ್ಬಿಟ್ಟು ನಮ್ಗೆ ತುಂಬಾ ಬೇಜಾರಾಗ್ತಾಯಿದೆ. ಅವಳಿದ್ರೇ ನಮಗೆ ಅಲ್ಲಿರಬೇಕು ಅನಿಸೋದು, ಇಲ್ಲ ಅಂದರೆ ಅಷ್ಟಾಗಿ ಇಷ್ಟ ಆಗಲ್ಲ. ಅವಳಿದ್ದು ಇದ್ದು ಇಲ್ಲದೆ ಇರೋದಕ್ಕೆ ತುಂಬ ಬೇಜಾರಾಗ್ತಾಯಿದೆ.
ಹಲೋ, ಬರ್ತೀಯಾ ಏನ పండుగ ಅಂತ?
ಏನ್ ನಾವು ಕಾಣಿಸ್ತಾ ಇಲ್ಲ. ಪೂರ್ವಿ, ಪೂರ್ವಿ, ಪೂರ್ವಿ
ಕಟ್ ಮಾಡ್ಬಿಟ್ಲತ್ತ. ಫೋನಲ್ಲಿ ಮಾತಾಡ್ಬೇಕಂದ್ರೆ ಆಗಲ್ಲ ಅವಳಿಗೆ.
ಮನೇಲಿದ್ದೀವಿ. ನೀನ್ ನೋಡಿದ್ರೆ ನಿಮ್ ದೊಡ್ಡಮ್ಮವ್ರ ಊರ್ಗ್ ಹೋಗಿದೀಯಾ? ಹಾ, ನಿಮ್ ಮನೆಗ್ ಬಂದಿದೀವಿ ನಾವು. ಏನ್ ಮಾಡ್ತಾ ಇದೀಯಾ?
ಹಾಯ್ ಗಾಯ್ಸ್, ಒಬ್ಬಟ್ಟು ಮಾಡ್ತಾ ಇದ್ದೀವಿ ನಾವು, ನಾನು ನಮ್ಮಮ್ಮ. ಹಾಯ್ ಗಾಯ್ಸ್, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ನಾನು ನಮ್ಮ ಮಮ್ಮಿ ಎಲ್ಲ ಒಬ್ಬಟ್ಟು ಮಾಡ್ತಾ ಇದ್ದೀವಿ.
ಫ್ರೆಂಡ್ಸ್, ಈ ಬೇಸಿಗೆಯಲ್ಲಿ ಒಬ್ಬಟ್ಟು ಮಾಡಬೇಕು ಅಂದರೆ ಯಾರಿಗೂ ಇಷ್ಟ ಆಗಲ್ಲ, ಯಾಕಂದರೆ ತುಂಬ ಸೆಕೆ ಅಲ್ವಾ. ನಾವು ಸ್ಟವ್ ಮುಂದೆಯೇ ಇರಬೇಕು. ಹಾಗಾಗಿ ಒಬ್ಬಟ್ಟು ಮಾಡೋದು ಬೇಡ, ತಿನ್ನೋದು ಬೇಡ ಅನಿಸುತ್ತೆ. ಆದರೆ ಯುಗಾದಿ ಹಬ್ಬದ ದಿನ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ವ. ಅದಕ್ಕೆ ಎಲ್ಲರೂ ಕೂಡ ಮಾಡೇ ಮಾಡ್ತೀವಿ. ಆದರೆ ಈ ಸರಿ ಅಮ್ಮನ ಮನೆಯಲ್ಲಿ ಮನೆ ಕಟ್ಟೋದಕ್ಕೆ ಒಂದು ಹದಿನೈದು ಜನ ಕೂಲಿಯವ್ರು ಬರ್ತಾರೆ. ಅವ್ರಿಗೆಲ್ಲರಿಗೂ ಊಟ ಕೊಡಬೇಕು ಅಂತೇಳಿ ಅಮ್ಮ ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ರು. ಅದಕ್ಕೆ ನಾನು ಬೆಳಗ್ಗೆ ಒಂದು ಅರ್ಧ ಅಷ್ಟು ಒಬ್ಬಟ್ಟು ಸುಟ್ಬಿಟ್ಟು ಮತ್ತು ಮಧ್ಯಾಹ್ನ ಒಂದು ನಾಲ್ಕು ಗಂಟೆ ಮೇಲೆ ಒಂದಷ್ಟು ಒಬ್ಬಟ್ಟು ಮಾಡಿದ್ದೀನಿ. ಒಂದೇ ಸರಿ ಮಾಡಬೇಕು ಅಂದರೆ ತುಂಬ ಸೆಕೆ ಅಲ್ವಾ, ಅದಕ್ಕೆ ಮಾಡೋಕ್ಕಾಗಲ್ಲ ಅಂತೇಳಿ ಅಂಥೇಳಿ ಮಧ್ಯಾಹ್ನ ಒಂದಷ್ಟು ಮಾಡಿದ್ದೀನಿ. ಅಮ್ಮ ನಾವು ಹೋಗೋ ಅಷ್ಟರಲ್ಲಿ ಎಲ್ಲ ಮಾಡಿದರು. ನನಗೆ ಒಬ್ಬಟ್ಟು ಸುಡೋದು ಮಾತ್ರ ನನ್ನ ಕೆಲಸ ಅಂತೇಳಿದ್ರು. ಮತ್ತು ಪಲ್ಯ, ಸಾಂಬಾರು, ಹೆಸರುಬೇಳೆ ಎಲ್ಲ ಕೂಡ ಅವರು ಎಲ್ಲ ಮಾಡಿದರು. ನಾವು ಹೋಗಿ ಒಬ್ಬಟ್ಟು ಸುಡಬೇಕು ಅಂತೇಳಿದರು. ಸರಿ ಆಯಿತು ಅಂತೇಳಿ ಅದಕ್ಕೆ ನಾನು ನನ್ನ ಮಗಳಿಬ್ಬರು ಸೇರಿ ಒಬ್ಬಟ್ಟು ಸುಟ್ಟಿದ್ದೀವಿ. ಹಾಗೆ ನನ್ನ ಮಗಳು ಕೂಡ ನೋಡ್ಕೊತಾಳೆ ಅಂತೇಳಿ ಅವಳನ್ನ ಅವಳು ಇವತ್ತು ಫಸ್ಟ್ ಟೈಮ್ ಒಬ್ಬಟ್ಟು ಮಾಡ್ತಾಯಿರೋದು. ಎಲ್ಲನೂ ಕಲಿಬೇಕಲ್ವ ಹೆಣ್ಮಕ್ಳು ಅಂದಮೇಲೆ, ಎಲ್ಲ ಕಲಿತ್ರೇ ಒಳ್ಳೆಯದು. ಪ್ರತಿಯೊಂದು ಒಂದಷ್ಟು ಅಡುಗೆಗಳೆಲ್ಲ ಬರುತ್ತೆ, ಒಬ್ಬಟ್ಟೆಲ್ಲ ಮಾಡೋದು ಅಷ್ಟಾಗಿ ಬರೋಲ್ಲ. ಆದರೆ ಈ ಥರ ನಾನೆಲ್ಲ ತಟ್ಟಿ ತಿಕ್ ಮಾಡಿಕೊಟ್ರೆ ಅವಳೆಲ್ಲ ಸುಟ್ಕೊಡ್ತಾಳೆ. ಹಾಗೆ ಒಂದಷ್ಟು ನೋಡಿಕೊಂಡ್ರೆ ಅವಳಿಗೂ ತುಂಬ ಈಸಿ ಆಗುತ್ತಲ್ಲ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಬೇಕಾದ್ರೆ.
ನಾನು ಬಾಮ್ಮ.
ಚೆನ್ನಾಗಿದ್ಯಾ? ಹ್ಞೂ, ನೀನ್ ಚೆನ್ನಾಗಿದ್ಯಾ?
ಹ್ಮ್, ಚೆನ್ನಾಗಿದೆ.
ಮಗಳು.
ಆಗ ಹಾ.
ಇವ್ರಿಗೆ.
ನಾವೀಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದು ಮೂರು ದೇವಸ್ಥಾನ ಇದೆ. ಒಂದು ವೆಂಕಟರಮಣ ಸ್ವಾಮಿ, ಒಂದು ಮುತ್ತರಾಯ ಸ್ವಾಮಿ, ಹಾಗೆ ಒಂದು ಅಶ್ವತ್ಥ ಕಟ್ಟೆ. ಈ ಮೂರು ದೇವ್ರಿಗೂ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಅಮ್ಮನ ಮನೆಗೆ ಮತ್ತು ಇಲ್ಲಿಗೆ ತುಂಬಾ ದೂರ ಆಗುತ್ತೆ. ಅವರಿರೋದು ಲೇಔಟಲ್ಲಿ. ಇದು ಬಂದು ಊರಿಂದ ಸ್ವಲ್ಪ ಆಚೆ ಇದೆ ದೇವಸ್ಥಾನ. ನಾವು ಲೇಔಟಿಂದ ಊರು ಒಳಗಡೆ ಬಂದು ಊರೊಳಗಡೆಯಿಂದ ಈ ಕಡೆ ಬರಬೇಕು. ಅಂದರೆ ಸ್ವಲ್ಪ ದೂರನೇ ಆಗುತ್ತೆ. ಅದಕ್ಕೆ ನಾವು ಗಾಡಿಯಲ್ಲಿ ಬರೋಣ ಅಂದ್ಕೊಂಡ್ವಿ. ಗಾಡಿಯಲ್ಲಿ ಪೂಜೆ ಸಾಮಾನೆಲ್ಲ ಕೊಟ್ಟು ಕಳಿಸ್ಬಿಟ್ಟು ನನ್ನ ತಮ್ಮನ ಕೈಯಲ್ಲಿ ನಾವು ನಡ್ಕೊಂಡು ಬಂದ್ವಿ. ಇಲ್ಲಿ ದೇವಸ್ಥಾನದ ಬಾಗಿಲು ತೆಗ್ದಿಲ್ಲ. ಬೆಳಗ್ಗೆ ಅಷ್ಟೇ ಪೂಜೆ ಮಾಡ್ಕೊಂಡು ಹೋಗಿರ್ತಾರೆ. ಬೆಳಗ್ಗೆ ಹೊತ್ತು ಮಾತ್ರ ಪೂಜಾರಿ ಇರ್ತಾರೆ, ಆಮೇಲೆ ಇರಲ್ಲ. ಅದಕ್ಕೆ ನಾವು ಆಚೆ ಬಾಗಿಲಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ನಮ್ದೇ ಇದೆಲ್ಲ.
ಏನು ಮಾಡ್ತಾ ಇದ್ದೀರಾ ಇಲ್ಲಿ?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾವೀಗ ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದೀವಿ. ಇವರು ನಮ್ಮ ತಾತ.
ಹಾಯ್ ಹೇಳ್ ತಾತ.
ಹಾಯ್ ಹಾಯ್ ಶಬ್ದ ತಾತ.
ಲೊಕೇಶನ್ ಅವ್ರ ಹತ್ರ ಇಸ್ಕೊಬೇಕಾ ಇವಾಗ ನಂಬರ್ ಕೊಟ್ಟಿರೋ?
ಬೆಳಗ್ಗೆಯಿಂದ ಒಬ್ಬಟ್ಟು ಮಾಡೋದೇ ಆಯಿತು. ಈಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಎರಡು ದೇವಸ್ಥಾನ ಆಯಿತು, ವೆಂಕಟರಮಣ ಸ್ವಾಮಿ ಮತ್ತು ಮುತ್ತರಾಯ ಸ್ವಾಮಿ. ಇಲ್ಲಿ ಅಶ್ವತ್ಥ ಕಟ್ಟೆ. ಮತ್ತು ಈಗ ಸಮಾಧಿಗೆ ಹೋಗಬೇಕು, ಪೂಜೆ ಮಾಡಿಕೊಂಡು ಆಮೇಲೆ ಮನೆಗೆ ಹೋಗ್ತೀವಿ. ಈಗ ಯಾರ್ಯಾರು ಬಂದಿದ್ದಾರೆ ಅಂತೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್.
ಇಲ್ಲಿ ನಮ್ಮ ಮಾವ ಮತ್ತು ನನ್ನ ತಮ್ಮ ನಿಂತಿದ್ದಾರೆ. ಹಾಯ್ ಹೇಳಿ ಗೌತಮ್. ಹಾಯ್ ಮಾಮ. ಅವ್ರ ಫೋನಲ್ಲಿ ಬ್ಯುಸಿ.
ಮಾತಾಡ್ತಾ ಇದ್ದಾರೆ. ಇವರು ಚೈತ್ರ ಅಂತ ನನ್ನ ಚಿಕ್ಕ ತಮ್ಮನ ಹೆಂಡತಿ. ಹಾಯ್ ಹೇಳಿ ಚೈತ್ರ.
ಹಾಯ್.
ಇವರು ಮನ್ವಿತಾ. ಮನ್ವಿತಾ ಏನು ನೋಡ್ತೀಯಾ? ಇವರು ಮಮತಾ ಅಂತ ನನ್ನ ದೊಡ್ಡ ತಮ್ಮನ ಹೆಂಡತಿ. ಇವರು ಪೂಜಾ. ಏಮ್ ತಾತ?
ನೀನ್ ಇಂಥ ಹತ್ರನ
చెప్తా ఏమన్నా ఏం చెప్పు ಸುಡಿ ತೋಟ ಅಂತ ಎವ್ರದೆ నేనెవరు?
ఏం చెప్పను? ఏం నాదే. మనం కూతురు.
జోరుగా చెప్పు.
మనం కూతురు.
మనం కూతురా? ఎన్నుండే యావులు?
మూడు.
మూడా? మూడేను ఉండేది.
అంటే అమ్మే.
ಅಜ್ಜಿ ಆಡ.
అజ్జి ఇంట్లో.
ಫ್ರೆಂಡ್ಸ್ ನೋಡಿ, ಈ ತೋಟ ಎಲ್ಲ ನಮ್ಮ ತಾತದು, ಇವರೇ ನಮ್ಮ ತಾತ.
<laughs>
ఏం ತಾತ ಬರೀ ಜಂತಾಟ ಹಿಂಡರು?
ఏం
ಅಮ್ಮ ఏం చేస్తాండవు?
ಬರ್ರಿ ಇಲ್ಲಿ ಚೆನ್ನಾಗಿ.
జన్కట్కొస్తాండవా?
ಇಲ್ಲಿಗೆ ಬನ್ರಿ, ಇಲ್ಲೇ ಐತೆ, ನೀವೇ ಬನ್ರಿ ಇಲ್ಲಿಗೆ. ಮತ್ತೆ ನಾವು ವಾಪಸ್ ರಿಟರ್ನ್ ಬರ್ಬೇಕು.
ಕೊయ్యి ಕೊయ్యి, ಟೈಮ್ అయిపోయా ಕೊయ్యి. ನಮ್ಮ ಸಮಾಧಿಲಿ ತಕ್ಕೋತಾಣಮ್.
ಗ್ರೀನ್ ಗ್ರೀನ್ ಐತಲ್ಲ, ಗ್ರೀನ್ ಐತಲ್ಲ, ಬೆಳಕೈತೆ. ವಾ ಎಮ್ಮೆ ಹೊರ್ದಕ್ಕೆ వచ్చేది ఏడుస్తుంది ఏడుస్తుంది ಬಿಡಿ, ಹೊರ್ದಕ್ಕೆ వచ్చేಲ್ದು. ఏడు చూస్వా ఏడు చూస్వా.
ಚೆನ್ನಾಗಿದ್ದೀರಾ ಆಂಟಿ?
ಹ್ಞೂ ಚೆನ್ನಾಗಿದ್ದೀವಮ್ಮ. ನಾನು ಭಯ.
ಮನ್ವಿತಾ పోతావా కుక్తా ఆడಕ್ಕೆ పోతావా?
ಅಯ್ಯೋ ನಡಿಯಲ್ಲ, ಆರು ಗಂಟೆ ಆಗು.
ಮಳೆ ಇದು ಕೆರೆ ಸೈಡ್ ಏನೋ ಅನ್ಸುತ್ತಲ್ಲ. ಹ್ಮ್ ಕೆರೆ ಅಲ್ಲ ಐತೆ.
ಹಾಂ, ಕೆರೆ ಆ ಕಡೆ ಇರೋದು, ಇದು ತೋಟ, ಇದು ಡೌನ್ ಐತೆ.
ಅಂದ್ರೆ ಅದು ಇದು ಡೌನು ಫುಲ್ಲು.
ಆ ಕಡೆ ಜಾಸ್ತಿ ಡೌನ್ ಇರೋದು, ಈ ಕಡೆ ಇಲ್ಲ, ಇಲ್ಲಿ ತುಂಬ್ಕೊಳ್ಳಲ್ಲ, ಆ ಕಡೆ ತುಂಬುತ್ತಿನ್ನ.
ನೀರ್ ತುಂಬ್ಕೊಳ್ಳುತ್ತೆ ತಾನೇ ಜೋರಾಗಿ ಮಳೆ ಬಂದ್ರೆ? ಇಲ್ಲ, ತುಂಬಲ್ಲ. ಅಲ್ಲ, ಫುಲ್ಲು ಡೌನ್ ಐತಲ್ಲ ತುಂಬಾ. ನೀನ್ ಬಂದಿದ್ಯಾ? ಹ್ಮ್ ಬಂದಿರ್ತೀನಿ.
ರೆಡ್ ಸನ್ ಚೆನ್ನಾಗಿ ಕಾಣಿಸ್ತೈತೆ ನೋಡ್ರಿ,
ಹಾ,
ಸಣ್ಣ ಸಣ್ಣ ರೆಡ್ ಸಣ್ಣ.
ಬ್ಯಾಕ್ಸು ಕ್ಯಾಮ್ರಾ ಎಲ್ಲ.
ಇದು ಬಂದು ನಮ್ಮೂರಿನ ಮಾರಿಯಮ್ಮ ದೇವಸ್ಥಾನ. ಇದು ತುಂಬಾ ಚೆನ್ನಾಗಿದೆಯಲ್ಲ. ಇಲ್ಲಿ ಲಲಿತಾ ಸಹಸ್ರನಾಮ ಹಾಕಿದ್ದಾರೆ, ಅದಕ್ಕೆ ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಕಾಪಿ ರೈಟ್ ಬರುತ್ತಲ್ಲ ಅದಕ್ಕೆ.
ಕೊಡ್ತಾನ ಶ
ಈಗ ಕುತ್ಕೊಂಡ
ఊరికే ఉండు, కొడుతుంది ఎట్లా?
ఒకటి
కొడతానా?
కట్ట
ಇದು ನೋಡಿ ಕ್ಯೂಟಾಗೈತೆ.
ಇದ್ ನೋಡಿ ಹೆಂಗೈತೆ, ಒಳ್ಳೆ ಬೊಂಬೆ ಇದ್ದಂಗಲ್ಲ.
అవ
నేను బొడి బొడి అంటాను.
బోడి దా ఏమో పేరు పెట్టిండే కదా, రోజా ఉండు.
దాని పేరు రోజా. యాడున్నే పారేస్తుంది.
ఏ రోజా, రోజా,
అమ్మాయ ఏ రోజా ఎవరోళ్ళు
ఏ రోజా, ఏ రోజా, రోజా నన్ను వా వా రోజ
పోమా కడుప
మీ రోజాని మాట్లాడు.
ఉద్దు
రోజా,
రోజా ఎవరోళ్ళ
రోజా, రోజా, మంచి రోజా పేరు పెట్టిండవు.
ఓహో ఓహో.
కుక్కలు ఓహో,
లొల్లు కాదు, లొల్లినాను
నడి నాను నడి నాను
ఎలా
నళిన కిడన అంట.
అసుడు అది ఎట్లా అంటుంది?
యూట్యూబ్ ఛానల్ చేస్తుంది విజయవాడ కూడా.
ఇంకా చెప్పుకైతే ముందరికి
అసుడు అసుడు అవి
లేట్ అయ్యి
కరెంట్ రాలేదమ్మా.
అయ్యబ్బా అబ్బా అమ్మ.
అయ్యప్ప
అవేం చేస్తున్నాడు పాపము.
అయ్యప్ప
బాగుంటుంది.
ఇట్లమ్మా.
ಇವರು ನಮ್ಮ ಚಿಕ್ಕಪ್ಪ. ನೋಡಿ, ಇವ್ರಿಗೆ ಭಯನೇ ಆಗಲ್ಲ, ಯಾವುದಾದ್ರೂ ಆಗಲಿ ಹುಳ ಏನೇ ಆಗಲಿ ಕೈಯಲ್ಲಿ ಹಿಡಿತಾರೆ. ಹಾಗೆ ಹಾವು ಕೂಡ ಕೈಯಲ್ಲಿ ಹಿಡಿತಾರೆ. ಹಾಗೆ ದೆವ್ವ ಭೂತಗಳಿಗೂ ಸಹ ಭಯ ಬೀಳಲ್ಲ ಇವರು. ಹಾಗೆ ಬೇಟೆಗೂ ಹೋಗ್ತಾ ಇರ್ತಾರೆ ಆಗಾಗ. ಆ ದೆವ್ವದ ಸ್ಟೋರಿಗಳೆಲ್ಲ ಹೇಳ್ತಾಯಿದ್ರು. ನಾವು ಚಿಕ್ಕ ಚಿಕ್ಕ ಮಕ್ಕಳಿರುವಾಗ ಇವರು ದೆವ್ವದ ಕತೆಗಳು ತುಂಬ ಹೇಳ್ತಾಯಿದ್ರು ನಮಗೆ. ನಾವು ರಾತ್ರಿ ಎಲ್ಲ ಕೇಳ್ತಾಯಿದ್ವಿ, ನಿದ್ದೆ ಮಾಡೋಕ್ಕೆ ಬಿಡ್ತಾಯಿರಲಿಲ್ಲ ಅವ್ರನ್ನ. ನಾವು ರಾತ್ರಿ ಎಲ್ಲ ಕೇಳೋದು, ರಾತ್ರಿ ಮಲ್ಕೊಳ್ಳೋವಾಗ ತುಂಬ ಭಯ ಬೀಳೋದು. ನಾನು ನನ್ನ ತಮ್ಮ ತುಂಬ ಭಯ ಬೀಳ್ತಾಯಿದ್ವಿ ಅವ್ರ ಸ್ಟೋರಿ ಕೇಳಿಬಿಟ್ಟು. ಕೇಳೋವರೆಗೂ ನಾವು ಅವ್ರು ಹೇಳೋವರೆಗೂ ನಾವು ಬಿಡ್ತಾ ಇರಲಿಲ್ಲ, ಹೇಳಾದಮೇಲೆ ಭಯ ಬೀಳ್ತಾಯಿದ್ವಿ. ಫ್ರೆಂಡ್ಸ್, ಈಗ ನಾವು ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ನೋಡಿ ಇಸ್ಪೀಟ್ ಆಡ್ತಾಯಿದ್ವಿ. ನಾನು, ನನ್ನ ತಂಗಿ ಮತ್ತು ನನ್ನ ತಮ್ಮ, ನಮ್ಮ ಅತ್ತಿಗೆ ಎಲ್ಲ ಸೇರಿ ಈ ಥರ ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ಕರೆಂಟ್ ಬೇರೆ ಹೋಗಿತ್ತು, ಅದಕ್ಕೆ ನಾವು ಸುಮ್ಮನೆ ಟೈಮ್ ಪಾಸ್ ಆಗಲಿ ಅಂದ್ಬಿಟ್ಟೆ ಅಷ್ಟೇ ಮಾಡ್ತಾ ಆಟ ಆಡ್ತಾಯಿದ್ದೀವಿ.
ಎಲ್ರು ಹಾಯ್ ಹೇಳಿ.
హాయ్.
ರಮೇಶ್ ಹಂಗ, ಅಯ್ಯೋ ಮುರಳಿ ಅಂಕಲ್ ಅಂಕಲ್ ಅಂದು ಅಂತ ಅದೇ ಬರ್ತಿದ್ದೆ. ರಮೇಶ್ ಅಣ್ಣ ಹಾಯ್, ತಾತ ಹಾಯ್, ಶಪ್ಪು
ಹಾಯ್ ಅನ್ನು.
ನಮಸ್ಕಾರ.
ಹರ್ಷಿತಾ
ಅಲ್ಲೊಂದೈತಲ್ಲ.
ನಲೋ
ಹಾಯ್.
ಬಾಯ್ ಗುರು, ಹಾಯ್.
ನೀನಾ
ನಮಸ್ಕಾರ. ఇట్లా ఇట్లా.
ಕೈ ಬಿಡು ಬಾಯಲ್ಲಿ.
వాళ్ళు చెప్తారు నమస్కారం అంత షేదప్ప నువ్వా?
ಯಾರು ಇವಾಗ?
ಇದು ಬಂದು ಯುಗಾದಿ ಆದಮೇಲೆ ಹೊಸ್ತಡ್ಕು ಮಾಡ್ತೀವಲ್ಲ, ಆವತ್ತು ಇದು ಬಂದು ಚಿಕನ್ ಫ್ರೈ ಮತ್ತು ಅಮ್ಮ ಮುದ್ದೆ ಮಾಡ್ತಾಯಿದ್ದಾರೆ, ರಾಗಿ ಮುದ್ದೆ. ಹಾಗೆ ಇದು ಬಂದು ಮಟನ್ ಸಾರು. ನಮ್ಮ ಕಡೆ ರಾಗಿ ಮುದ್ದೆ ತುಂಬ ಜಾಸ್ತಿ ಮಾಡೋದು, ಡೈಲಿ ಮುದ್ದೆ ಇರಬೇಕು.
ಇಲ್ಲಿ ನಮ್ ಗಬ್ಬಿ ಬಂದಿದ್ದಾಳೆ. ಗಬ್ಬಿ
ನಮ್ಮ ಪೂರ್ವಿ ಇಲ್ಲದೆ ಇರೋದಕ್ಕೆ ನಮಗೆ ತುಂಬಾ ಬೇಜಾರಾಗ್ತಾಯಿತ್ತು. ಅದಕ್ಕೆ ನನ್ನ ತಮ್ಮ ಹೋಗ್ಬಿಟ್ಟು ಅವಳನ್ನ ಕರ್ಕೊಂಡು ಬಂದ, ಊರಿಂದ ಕರ್ಕೊಂಡು ಬಂದ.
ಕುಡಿ ಒಂದ್ಸರಿ ಕುಡಿ.
ಚೆನ್ನಾಗೈತಾ?
ಬಂದೇ ಇಲ್ಲ.
ಚೋ ಚೆನ್ನಾಗಿಲ್ಲ.
ಮಾಡು, ಮಾತಾಡ್ತೀನಿ. ಚಿನಿ, ಎಲ್ಲಿ ಹೋಗಿದ್ದಿದ್ ನೀನು? ಎಲ್ಲಿ ಹೋಗಿದ್ದು?
ನನಗೆ ಮಿಲ್ಕ್ ಮೇಡ್ ಇಷ್ಟನೇ ಆಗಲ್ಲ.
ಯಾವ ಊರಿಗೆ?
ಕೆಂಪಪುರ.
ಕೆಂಪಾಪುರ್ಗೆ.
ಕುಡಿ.
ಏನಕ್ಕೆ?
ಏ ಚೋ ಚೆನ್ನಾಗಿಲ್ಲ, ಸ್ವಲ್ಪ ನೋಡ್ಸು ಹೆಂಗೈತೆ.
ಅತ್ತ.
ನಂಗೆ ಬೇಡ ಸಾಕು.
ನಂಕ ನಂಗೆ ನೋಡ್ಸಲ್ವಾ? ಹ್ಮ್.
ಎಲ್ಲೋಗಿದ್ದು ಚಿನ್ನಿ ಆಡಕ್ಕೆ?
ಕಾಲೇಜ್.
ಕಾಲೇಜ್. ಕಾಲೇಜಲ್ಲಿ ಏನೈತೆ?
ಆಟ ಚಿಕ್ಕ ಮಕ್ಕಳು.
ಚಿಕ್ಕ ಮಕ್ಕಳದೈತಾ? ಯಾರ್ದು? ರಚ್ಚು ಅವ್ರದಾ ಕಾಲೇಜು?
ಎಕ್ಸಿಬಿಷನ್ ಮಾಡಿದ್ರೇನೋ.
ಏನೇನು ಆಟ ಆಡಿದ್ರಿ?
ಏನು ಜಂಪ್ ಮಾಡೋದು ನೋಡು, ಅಲ್ಲಿಂದ ಅದನ್ನ ಹಿಡ್ಕೊಂಡು ಹತ್ತಬೇಕು.
ಹ್ಞೂ ಹ್ಞೂ ಹ್ಞೂ
ನಾನು ದಬ್ಬಕೊಂಡ ಹಂಗೆ ಜಾಡ್ತಾ ಇದ್ದೀನಿ, ದಬ್ಕೊಂಡು ಹಂಗೆ ಹಿಂಗೆ ಜಾಡ್ತಾ ಇದ್ದೀನಿ, ಹತ್ತಕ್ಕೆ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ.
ಹ್ಞೂ ಆಮೇಲೆ ಹ್ಞೂ ಕುದುರೆ ಮೇಲೆ ಕೂತಿದ್ದ?
ರಚೋತ್ಸ್ತಾ.
ಕುದುರೆ ಮೇಲೆ ಕುತ್ಕೊಂಡಿದ್ದ? ಕುದುರೆ ಮೇಲೆ.
ಕುದ್ದೆ ಅದು ಕುದ್ದೆ ಕೋಳಿ ಇತ್ತು, ಕೋಳಿ ಕೋಳಿ.
ಹ್ಞೂ ಹೌದಾ? ಕೋಳಿ ಮೇಲೆ ಕೂತಿದ್ದ?
ಹ್ಞೂ, ಪೇಂಟು ಪೇಂಟ್ ಮಾಡಿದ್ದು ವೈಟ್ ಕಲರ್ದು.
ಹ್ಞೂ ಹ್ಞೂ
ಈಗ ಈ ಕಲರ್ದು ಪೇಂಟ್ ಮಾಡಿದ್ದು.
ಹೌದಾ? ಯಾರ್ಯಾರು ಹೋಗಿದ್ರಿ?
ನಾನು ನಾನು ಲಕ್ಷ್ಮಣ, ಆಮೇಲೆ
ಹ್ಞೂ ಹ್ಞೂ ಹ್ಞೂ
ಹ್ಮ್ ಹ್ಮ್
ದಿವ್ಯಾ,
ಹ್ಞೂ
ಯಾರು ಹೋಗಿದ್ರು ಬಂದಿತ್ತು.
ಬರ್ತಿ ಮಮ್ಮಿ ಬಂದಿಲ್ಲ?
ಪಾವನ.
ಫೋನ್ ಮಾಡಿದೆ, ಫೋನಲ್ಲಿ ಮಾತಾಡಿಲ್ಲ ನೀನು. ಹ್ಞೂ ನಿನ್ನೆ ಫೋನ್ ಮಾಡಿದ್ನಲ್ಲ ಭಾರತಿ ಮಮ್ಮಿಗೆ.
ಹ್ಞೂ,
ಹ್ಞೂ, ನಿಮ್ಮ ಮಾತಾಡಿಲ್ಲ, ವಿಡಿಯೋ ಕಾಲ್ ಮಾಡಿದ್ದೆ. ಹಾಂ, ಬೇಡಪ್ಪ, ನಾನು ಅಲ್ಲಿ ಸುನಿನ ಅಣ್ಣ ಅವಳದ್ ಮನೇಲಿ ತಿಂದೆ.
ಕುಡಿ ಪೂರ್ವಿ.
ನಮ್ಮ ಚಿಕ್ಕನೆ ತಿನ್ನೋಗು ಕೊಡೆ
ನಿಮ್ಮ ಮನೇಲೂ ಚಿಕನ್ನಾ?
ಕುಡಿಲಾ?
ಕೊಡೆ.
ನಂಗೆ ಚಿಕನ್ ಬೇಡ ಚಿನ್ನಿ, ಮಟನ್ ಬೇಕು.
ಅಮ್ಮ ಆಟದ ಮಾಡಿದ ನಾವು.
ಯಾಕೆ?
ಮಟನು ಮಾಡಿದ್ದೀರಿ ಅಂತ ಹೇಳು. ಚಿಕನ್ ಮಟನ್ ಎರಡು ಅಲ್ಲ ಮಾಡಿರೋದು ನಾವು.
ಹ್ಮ್ ಹ್ಮ್ ಹ್ಮ್.
ನಿಮ್ಮ ದೊಡ್ಡ ಮಾಮ ಬಂದಿತ್ತು, ನೀನು ಇರಲಿಲ್ಲ.
ಹ್ಞೂ, ನಮ್ಮ ಅಪ್ಪ ಸುಲ್ಸಿ ಮತ್ತೆ ಬಂದೆ ಅಂತ ಕುಡಾಕು
ದೊಡ್ಡ ಮಾಮ. ಹೌದಾ? ಸಾಕು ನಂಗೆ ಬೇಡ, ನಾನು ಕುಡಿತಾ ಇದ್ದೀನಿ ನೋಡು.
ಕೊಡಿ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.
Bye bye.